Vishnuvardhan ಅವರು ಸ್ನೇಹಜೀವಿ, ಯಾರಿಗೂ ಸಹ ಕೆಟ್ಟದ್ದು ಮಾಡ್ತಕ್ಕಂಥ ವ್ಯಕ್ತಿ ಅಲ್ಲ. ತಾನು ಊಟ ಮಾಡಿದ್ರೆ ತನ್ನ ಜೊತೆಗೆ ನಾಲ್ಕು ಜನನೂ ಸೇರಿ ಊಟ ಮಾಡಬೇಕು ಅಂತಕ್ಕಂಥ ಮನೋಭಾವನೆ ಇರ್ತಕ್ಕಂಥವ್ರು. ಅವ್ರ ಜೊತೆ ನಾನು ಸಾಧಾರಣವಾಗಿ ನನ್ನ ಏನು 675 ಚಿತ್ರಗಳನ್ನು ಮಾಡಿದ್ದೀನಿ, ಅದರಲ್ಲಿ ಬಹುಪಾಲು ವಿಷ್ಣುವರ್ಧನ್ ಅವ್ರ ಪಿಕ್ಚರೇ. ಕೊನೆಗೂ ಅವರು ಸಾಯೋದಕ್ಕಿಂತ ಒಂದು 6 ತಿಂಗಳ ಮುಂಚೆ ಬಳ್ಳಾರಿ ನಾಗ ಅಂತ ಒಂದು ಚಿತ್ರ, ಅದರಲ್ಲೂ ನಾನು ಪಾಠ ಮಾಡಿದೆ. ಆಗ ಭಾಳ ಆತ್ಮೀಯತೆಯಾಗಿ ಮಾತಾಡಿಸಿದರು ಅವರು. ಏನಪ್ಪ ಚಿತ್ರರಂಗದ ಬಗ್ಗೆ ಜೀವನ ಹೇಗೆ, ಏನು ಎತ್ತ ಅಂತ ವಿಚಾರಿಸ್ತಾ ಇದ್ದರು. ಸಹ ಕಲಾವಿದರು ಯಾರೇ ಇದ್ದರೂ ಸಹ ಕೂತು ಮಾತಾಡಿಸಿ ಅವರ ಕಷ್ಟಗಳೇನು, ಏನಾಗಬೇಕು ಸಹಾಯ ಅಂತ ಹೇಳ್ತಿದ್ರು. ಅವ್ರದ್ದೊಂಥರ ಗುಣ ಹೇಗೆ ಅಂದರೆ, ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು ಅಂತಕ್ಕಂಥ ಮನೋಭಾವನೆ ಇರ್ತಕ್ಕಂಥವ್ರು. ವಿಷ್ಣುವರ್ಧನ್ ಅವರು ಸ್ನೇಹಜೀವಿ, ಯಾರಿಗೂ ಸಹ ಕೆಟ್ಟದ್ದು ಮಾಡ್ತಕ್ಕಂಥ ವ್ಯಕ್ತಿ ಅಲ್ಲ. ತಾನು ಊಟ ಮಾಡಿದ್ರೆ ತನ್ನ ಜೊತೆಗೆ ನಾಲ್ಕು ಜನನೂ ಸೇರಿ ಊಟ ಮಾಡಬೇಕು ಅಂತಕ್ಕಂಥ ಮನೋಭಾವನೆ ಇರ್ತಕ್ಕಂಥವ್ರು. ಅವ್ರ ಜೊತೆ ನಾನು ಸಾಧಾರಣವಾಗಿ ನನ್ನ ಏನು 675 ಚಿತ್ರಗಳನ್ನು ಮಾಡಿದ್ದೀನಿ, ಅದರಲ್ಲಿ ಬಹುಪಾಲು ವಿಷ್ಣುವರ್ಧನ್ ಅವ್ರ ಪಿಕ್ಚರೇ. ಕೊನೆಗೂ ಅವರು ಸಾಯೋದಕ್ಕಿಂತ ಒಂದು 6 ತಿಂಗಳ ಮುಂಚೆ ಬಳ್ಳಾರಿ ನಾಗ ಅಂತ ಒಂದು ಚಿತ್ರ, ಅದರಲ್ಲೂ ನಾನು ಪಾಠ ಮಾಡಿದೆ. ಆಗ ಭಾಳ ಆತ್ಮೀಯತೆಯಾಗಿ ಮಾತಾಡಿಸಿದರು ಅವರು. ಏನಪ್ಪ ಚಿತ್ರರಂಗದ ಬಗ್ಗೆ ಜೀವನ ಹೇಗೆ, ಏನು ಎತ್ತ ಅಂತ ವಿಚಾರಿಸ್ತಾ ಇದ್ದರು. ಸಹ ಕಲಾವಿದರು ಯಾರೇ ಇದ್ದರೂ ಸಹ ಕೂತು ಮಾತಾಡಿಸಿ ಅವರ ಕಷ್ಟಗಳೇನು, ಏನಾಗಬೇಕು ಸಹಾಯ ಅಂತ ಹೇಳ್ತಿದ್ರು. ಅವ್ರದ್ದೊಂಥರ ಗುಣ ಹೇಗೆ ಅಂದರೆ, ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು ಅಂತಕ್ಕಂಥ ಮನೋಭಾವನೆ ಇರ್ತಕ್ಕಂಥವ್ರು.